ಧಿಕ್ಕಾರ, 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 ಧಿಕ್ಕಾರ. ಇವತ್ತು ರಾಜ್ಯದಲ್ಲಿ ಬಾಣಂತಿಯರ ಹಾಗೂ ನವಜಾತ ಶಿಶುಗಳ ಸರಣಿ ಸಾವಾಗ್ತಾ ಇದೆ. ಇದಕ್ಕೆ ನೇರ ಕಾರಣ ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಇದನ್ನ ವಿರೋಧಿಸಿ ಮೈಸೂರು ಜಿಲ್ಲೆಯ ಬಿಜೆಪಿ ಮಹಿಳಾ ಮೋರ್ಚಾ ತಂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸರಣಿ ಸಾವು, ಮಹಿಳೆಯರ, ಬಾಣಂತಿಯರ ಸರಣಿ ಸಾವು ಹೆಚ್ಚಾಗ್ತಾ ಇದೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕಳೆದ 4 ತಿಂಗಳಲ್ಲಿ 300 ಪ್ರಕರಣಗಳು ಬೆಳಕಿಗೆ ಬಂದಿವೆ. ಏನು ಮಾಡ್ತಾ ಇದೆ ರಾಜ್ಯ ಸರ್ಕಾರ? ಯಾವುದೋ ಒಂದು ಕಳಪೆ ಕಂಪನಿಯಿಂದ, ಪಶ್ಚಿಮ ಬಂಗಾಳದ ಕಳಪೆ ಕಂಪನಿಯಿಂದ ತಗೊಂಡ್ಬಂದಂತಹ ಔಷಧಿಗಳನ್ನ, ಐವಿಗಳನ್ನ ಬಾಣಂತಿಯರಿಗೆ ಕೊಡೋ ಮೂಲಕ ಬಾಣಂತಿಯರು ಸಾವನ್ನಪ್ಪುತ್ತಾ ಇದ್ದಾರೆ. ಆರೋಗ್ಯ ಸಚಿವರೇ, ಏನ್ ಮಾಡ್ತಾ ಇದ್ದೀರಾ ನೀವು? ಮಹಿಳೆಯರಿಗೆ ಎಲ್ಲಿ ಸುರಕ್ಷತೆ? ಆರೋಗ್ಯ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಬಡವರು, ಹೆಣ್ಣು ಮಕ್ಕಳು, ಕೂಲಿ ಕಾರ್ಮಿಕರು ಸರ್ಕಾರಿ ಆಸ್ಪತ್ರೆಯನ್ನ ದೇವಸ್ಥಾನ ಅಂತ ಭಾವಿಸಿ ಅಲ್ಲಿಗೆ ಹೋಗ್ತಾರೆ. ಆದ್ರೆ ಇವತ್ತು ನೀವು ಯಾವ ಪರಿಸ್ಥಿತಿಯನ್ನ ತಂದೊಡ್ಡಿದ್ದೀರಾ ಅಂದ್ರೆ, ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ನಾವು ಬದುಕ್ ಬರ್ತೀವ ಅಂತ ಪ್ರಶ್ನೆ ಆಗಿದೆ. ಬಾಣಂತಿಯರು ಎಷ್ಟು ಆಸೆಗಳನ್ನ ತಾಯಿ ಕಟ್ಕೊಂಡಿದ್ಲೋ, ಮಗುವಿಗೆ ಒಂದು ಉಜ್ವಲ ಭವಿಷ್ಯವನ್ನ ಕೊಡಿಸ್ತೀನಿ ಅಂತ ಆಸ್ಪತ್ರೆಗೆ ಹೋಗಿರ್ತಾಳೆ. ಆದ್ರೆ ನಿಮ್ಮ ಅಲ್ಲಿ ಆಸ್ಪತ್ರೆಯಲ್ಲಾದಂತಹ ಒಂದು ಅವಘಡಕ್ಕೆ ಬಾಣಂತಿಯರು ಬಲಿ ಆಗ್ತಾ ಇದ್ದಾರೆ, ಮಕ್ಕಳು ತಬ್ಬಲಿ ಆಗ್ತಾ ಇದ್ದಾರೆ. ಆ ಮಕ್ಕಳ ಜವಾಬ್ದಾರಿಯನ್ನ ನೀವು ತಗೊಳ್ಬೇಕಾಗಿದೆ. ಯಾವುದೇ ಜೀವಕ್ಕೂ ಬೆಲೆ ಕಟ್ಟಕ್ಕಾಗಲ್ಲ. ಆದ್ರೆ ನೀವು ಕೊಡ್ತಾ ಇರೋ ಪರಿಹಾರ ಆ ಬಾಣಂತಿಯರ ಕುಟುಂಬಕ್ಕೆ ಸಾಲ್ತಾ ಇಲ್ಲ ಸ್ವಾಮಿ. ಕನಿಷ್ಠ ಪಕ್ಷ 25 ಲಕ್ಷ ಆದ್ರೂ ಪ್ರತಿ ಕುಟುಂಬಕ್ಕೆ ಕೊಡಬೇಕು ಅಂತ ಈ ಪ್ರತಿಭಟನೆ ಮೂಲಕ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ ಆ ತಬ್ಬಲಿ ಮಕ್ಕಳನ್ನ, ಮಕ್ಕಳ ಭವಿಷ್ಯ, ಶಿಕ್ಷಣದ ಜವಾಬ್ದಾರಿಯನ್ನ ಸರ್ಕಾರ ವಹಿಸ್ಕೊಬೇಕು. ದಿನೇಶ್ ಗುಂಡೂರಾವ್ ಅವರೇ, ಮಾನ್ಯ ಸಚಿವರೇ, ಏನ್ ಮಾಡ್ತಾ ಇದ್ದೀರಾ? ಕಳಪೆ ಔಷಧಿಯನ್ನ ತಗೊಂಡ್ಬರ್ತಾ ಇದಾರಲ್ಲ, ಮೆಡಿಕಲ್ ಅಸೆಸ್ಮೆಂಟ್ ಏನಾಗ್ತಾ ಇದೆ? ಯಾವ ರೀತಿಯಾದಂತಹ ಕ್ವಾಲಿಟಿ ಟೆಸ್ಟ್ಗಳನ್ನ ಮಾಡ್ತಾ ಇದ್ದೀರಾ? ಮೆಡಿಕಲ್ ಮಾಫಿಯಾ ಆಗ್ತಾ ಇದೆ. ನೀವು ತಗೊಳ್ಳೋಂತಹ ಪರ್ಸೆಂಟೇಜ್ಗೆ ರಾಜ್ಯದಲ್ಲಿ ಬಡ ಕುಟುಂಬದ ಬಾಣಂತಿಯರು ಬಲಿಯಾಗ್ತಿದ್ದಾರೆ. ರಾಜ್ಯದಲ್ಲಿ ಬಾಣಂತಿಯರ ಮಾರಣ ಹೋಮ ಆಗ್ತಾ ಇದೆ. ಇದನ್ನು ಧಿಕ್ಕರಿಸಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವು ಒಬ್ರು ಹೆಣ್ಣು ಮಗಳಾಗಿ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಆ ಮೃತ ಕುಟುಂಬನ ಹೋಗಿ ಮಾತಾಡಿಸುವಂತಹ ಸೌಜನ್ಯ ನೀವು ತೋರಿಸಲಿಲ್ಲ. ಆ ಸ್ಥಾನಕ್ಕೆ ನೀವು ಅರ್ಹರಲ್ಲ. ದಿನೇಶ್ ಗುಂಡೂರಾವ್ರವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜೀನಾಮೆ ಕೊಟ್ಟು ಆಚೆ ಬರಬೇಕು. ರಾಜ್ಯದಲ್ಲಿ ಬಿಟ್ಟಿ ಭಾಗ್ಯದ ಜೊತೆಗೆ ಬಾಣಂತಿಯರ ಸಾವಿನ ಭಾಗ್ಯವನ್ನ ಕೊಡ್ತಾ ಇದ್ದೀರಾ ನೀವು. ಹಾಗಾಗಿ ನೀವುಗಳು ಆ ಸ್ಥಾನಕ್ಕೆ ಅರ್ಹರಲ್ಲ. ದಯವಿಟ್ಟು ನಿಮ್ಗಾಗಿಲ್ಲ ಅಂದ್ರೆ ಈ ಜವಾಬ್ದಾರಿಯನ್ನ ತಗೋಬೇಡ್ರಿ. ಜನರ ಪ್ರಾಣ ಜೊತೆ ಆಟ ಆಡಬೇಡಿ ನೀವು ಇವತ್ತು. ಇದರ ವಿರುದ್ಧ ಮೈಸೂರು ಗ್ರಾಮಾಂತರ ಮತ್ತು ಮೈಸೂರು ನಗರ ಬಿಜೆಪಿ ತಂಡದ ವತಿಯಿಂದ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇನ್ನು ಮುಂದೆ.